ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ, welcome to AJ Tech Kannada YouTube channel. ಈ ವಿಡಿಯೋದಲ್ಲಿ ರೈತರ ಬೆಳೆ ಸಮೀಕ್ಷೆ 2025-26ನೇ ಸಾಲಿನಲ್ಲಿ ಖುದ್ದಾಗಿ ರೈತರೇ ಸ್ವತಃ ತಮ್ಮ ಮೊಬೈಲ್ನಲ್ಲಿ ತಮ್ಮ ಬೆಳೆಯನ್ನು ನಮೂದು ಮಾಡ್ಬೋದು. ತಮ್ಮ ಪಹಣಿಯಲ್ಲಿ ಈ ರೀತಿ ಬೆಳೆ ನಮೂದಾಗಿದ್ರೆ ಮಾತ್ರ ಪರಿಹಾರದ ಹಣ ಆಗಿರ್ಬೋದು, ಸರ್ಕಾರಿ ಯೋಜನೆಗಳ ಲಾಭಗಳಾಗಿರ್ಬೋದು ಪಡಿಬೋದು. ಒಂದು ವೇಳೆ ಇಲ್ಲಿ ನೋ ಕ್ರಾಪ್ ಇನ್ಫೋ ಅಂತ ಇದೆ ನೋಡಿ, ಈ ರೀತಿ ಇತ್ತು ಅಂದರೆ ಸರ್ಕಾರದ ಯಾವುದೇ ಸವಲತ್ತಾಗಲಿ ನಿಮಗೆ ಸಿಗಲ್ಲ. ಇದನ್ನು ನೀವು ಖುದ್ದಾಗಿ ಕೂಡ ಮೊಬೈಲಲ್ಲೂ ಕೂಡ ಮಾಡ್ಬೋದು. ಈಗ ಹೊಸದಾಗಿ ಆ್ಯಪ್ನ ಲಾಂಚ್ ಮಾಡಿದ್ದಾರೆ ಈ ವರ್ಷದ್ದು. ನೀವಿಲ್ಲಿ ಗೂಗಲ್ ಪ್ಲೇಸ್ಟೋರ್ಗೆ ಬಂದು ನೀವಲ್ಲಿ ಸರ್ಚ್ ಬಾರ್ಗೆ ಹೋಗಿ ಮುಂಗಾರು ಬೆಳೆ ಸಮೀಕ್ಷೆ 2025-26ನೇ ಅಂತ ಟೈಪ್ ಮಾಡ್ತು ಅಂದರೆ ನಿಮಗೆ ಅಲ್ಲಿ ಒಂದು ಆಪ್ಷನ್ ಓಪನ್ ಆಗ್ತದೆ, ಮುಂಗಾರು ಬೆಳೆ ಸಮೀಕ್ಷೆ 25-26 ಅಂತ. ನೀವು ಆ ಆಪ್ಷನ್ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟು ಈ ರೀತಿ ಆ್ಯಪ್ ಶೋ ಆಗ್ತದೆ, ಮುಂಗಾರು ರೈತರ ಬೆಳೆ ಸಮೀಕ್ಷೆ 25 ಅಂತೇಳಿ. ನೀವು ಇದನ್ನು ಇನ್ಸ್ಟಾಲ್ ಮಾಡಿಕೊಂಡು ಓಪನ್ ಮಾಡ್ಕೋಬೇಕಾಗುತ್ತೆ. ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ, ಈಗ ಓಪನ್ ಮಾಡ್ಕೋತಿದ್ದೀನಿ. ಓಪನ್ ಮಾಡಿದ ನಂತರ ಈ ಥರ ಪರ್ಮಿಷನ್ಗಳು ಅಲೋ ಅಂತ ಕೇಳುತ್ತೆ, ಎಲ್ಲನೂ ಕೂಡ ಅಲೋ ಅಂತ ಮಾಡಿ ಕೆಳಗಡೆ ಬಂದು ಇಲ್ಲಿ ಅಗ್ರಿ ಅಂತ ಮಾಡಬೇಕಾಗುತ್ತೆ. ತದನಂತರ ನೆಕ್ಸ್ಟ್ ಪೇಜಲ್ಲಿ eKYC ಮೂಲಕ ಆಧಾರ್ ದೃಢೀಕರಿಸಿ ಅಂತ ಈ ರೀತಿ ಆಪ್ಷನ್ ಓಪನ್ ಆಗ್ತದೆ. ನೀವು ಆ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜಲ್ಲಿ ನಿಮ್ಮ ಆಧಾರ್ ನಂಬರು ಯಾವ ರೈತನ ಮಾಡ್ತಾ ಇದ್ದೀರಾ ಆ ರೈತನ ಆಧಾರ್ ನಂಬರು ಅಲ್ಲಿ ಕನ್ಸಲ್ಟ್ ಬಾಕ್ಸ್ ಇದೆ, ಅದನ್ನು ಕ್ಲಿಕ್ ಮಾಡಿ ಇಲ್ಲಿ OTP ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡು OTP ಪಡೆಯಿರಿ ಅಂತ ಕ್ಲಿಕ್ ಮಾಡ್ತು ಅಂದರೆ ನೆಕ್ಸ್ಟ್ ಪೇಜಲ್ಲಿ ನಿಮಗೆ ನಿಮ್ಮ ಆಧಾರ್ ರಿಜಿಸ್ಟರ್ಡ್ ಮೊಬೈಲ್ಗೆ ಒಂದು 6 ಡಿಜಿಟ್ OTP ಬರುತ್ತೆ. ಆ OTPನ ಹಾಕಿ ನೀವು ಕೆಳಗಡೆ ಸಬ್ಮಿಟ್ ಅಂತ ಮಾಡಬೇಕಾಗತ್ತೆ. ಸಬ್ಮಿಟ್ ಆದ ನಂತರ ನೆಕ್ಸ್ಟ್ ಪೇಜಲ್ಲಿ ರೈತನ ಹೆಸರು ಮತ್ತು ಏಜು ಮತ್ತು ಆ ಅಡ್ರೆಸ್ಸು ಆಟೋಮೆಟಿಕ್ಕಾಗಿ ಅಲ್ಲಿ ಫೆಚ್ ಆಗುತ್ತೆ. ಇಲ್ಲಿ ನೀವು ಕೆಳಗಡೆ ಬಂದು ನೀವು ಫೋನ್ ನಂಬರ್ನ ಒಂದು ಕೊಡಬೇಕಾಗತ್ತೆ. ಅಲ್ಲಿ ಫೋನ್ ನಂಬರ್ ಹಾಕಿ ಮತ್ತೆ ಇಲ್ಲಿ ಕೆಳಗಡೆ ಬಂದು ಸಕ್ರಿಯಗೊಳಿಸಿ ಅಂತ ಒಂದು ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡ್ತು ಅಂದರೆ ನೀವು ಈಗ ಕೊಟ್ಟಿರ್ತಕ್ಕಂಥ ಮೊಬೈಲ್ಗೆ ಒಂದು OTP ಬರುತ್ತೆ. ಆ OTPನ ನೀವು ಇಲ್ಲಿ ಕೆಳಗಡೆ ಒಂದು ಬಾಕ್ಸ್ ಓಪನ್ ಆಗುತ್ತೆ, ಆ ಬಾಕ್ಸ್ಗೆ ಹಾಕಬೇಕಾಗತ್ತೆ. ಈಗ OTP ಬಂದಿದೆ, ನಾನು ಆ ಬಾಕ್ಸ್ಗೆ ಹಾಕಿ ಕೆಳಗಡೆ ಸಲ್ಲಿಸಿ ಅಂತ ಕ್ಲಿಕ್ ಮಾಡ್ತಾ ಇದ್ದೀನಿ. ಕ್ಲಿಕ್ ಮಾಡಿದ ನಂತರ ನಿಮಗೆ ನೆಕ್ಸ್ಟ್ ಪೇಜಲ್ಲಿ ನಿಮ್ಮದು ಈ ರೀತಿ ಪೇಜು ಓಪನ್ ಆಗ್ತದೆ. ಇಲ್ಲಿ ರೈತನ ಹೆಸರು ಮತ್ತು FID, ನಿಮ್ಮ ಫೋನ್ ನಂಬರು, ಹಾಗೆ ಯಾವ ಎಲ್ಲೆಯಲ್ಲಿ ಬರುತ್ತೆ ನಿಮ್ಮ ಜಮೀನು, ಊರು ಮತ್ತು ಸರ್ವೆ ನಂಬರು, ರೈತನ ಹೆಸರು ಎಲ್ಲ ಕೂಡ ಇಲ್ಲಿ ಶೋ ಆಗ್ತದೆ. ಸ್ನೇಹಿತರೆ, ಇಲ್ಲಿ ಒಂದು ವೇಳೆ ಕಂಡು ಬಂದಿಲ್ಲ ಸರ್ವೆ ನಂಬರ್ ಅಂದರೆ ಕೆಳಗಡೆ ಸರ್ವೆ ನಂಬರ್ ಸೇರಿಸಿ ಅಂತ ಒಂದು ಆಪ್ಷನ್ ಇದೆ. ಆಪ್ಷನ್ನ ಕ್ಲಿಕ್ ಮಾಡ್ತು ಅಂದರೆ ನಿಮ್ಗೆ ಆ ಲೀಸ್ಟಲ್ಲಿ ಇಲ್ಲದಿರ್ತಕ್ಕಂಥ ಸರ್ವೆ ನಂಬರ್ನ ಕೂಡ ಆ್ಯಡ್ ಮಾಡ್ಬೋದು. ಈ ರೀತಿ ಎಸ್ ಅಂತ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜಲ್ಲಿ ನಿಮ್ಮ ಜಿಲ್ಲೆನ ಕೇಳುತ್ತೆ, ತದನಂತರ ನಿಮ್ಮ ತಾಲೂಕು ಕೇಳುತ್ತೆ, ನಂತರ ನಿಮ್ಮ ಹೋಬಳಿ ಕೇಳುತ್ತೆ, ಅಂತಿಮವಾಗಿ ನಿಮ್ಮ ವಿಲೇಜನ್ನು ಕೇಳುತ್ತೆ. ತದನಂತರ ಕೆಳಗಡೆ ನಿಮ್ಮ ಸರ್ವೆ ನಂಬರ್ನ ಹಾಕಿ ಇಲ್ಲಿ ಸರ್ವೆ ನಂಬರ್ ವಿವರಗಳನ್ನು ಪಡೆಯಿರಿ ಅಂತ ಇದೆ, ಅದನ್ನು ಕ್ಲಿಕ್ ಮಾಡ್ತು ಅಂದರೆ ಸರ್ವೆ ನಂಬರ್ ವಿವರಗಳು ಯಶಸ್ವಿಯಾಗಿ ಪಡೆಯಲಾಗಿದೆ ಅಂತ ಬರುತ್ತೆ. ತದನಂತರ ಸರ್ವೆ ನಂಬರ್ನ ಆಯ್ಕೆ ಮಾಡಿ ಅಂತ ಬರುತ್ತೆ. ಇಲ್ಲಿ ನಿಮ್ಮ ಪೋಡಿ ನಂಬರ್ ಇದ್ರೆ ಸೆಲೆಕ್ಟ್ ಮಾಡ್ಬೋದು, ಇಲ್ಲ ಅಂದ್ರೆ ಅಲ್ಲಿ ಸ್ಟಾರ್ ಅಂತ ಇರುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ತದನಂತರ ಮಾಲೀಕರ ಹೆಸರು ಆಯ್ಕೆ ಮಾಡಿ ಅಂತ ಬರುತ್ತೆ, ಆ ಲಿಸ್ಟಿಂದ ನಿಮ್ಮ ಹೆಸರನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಷ್ಟಾಯ್ತು ಅಂದ್ರೆ ನಿಮ್ಮ ಸರ್ವೆ ನಂಬರ್ ಆ್ಯಡ್ ಆಗುತ್ತೆ. ಈಗ ನೀವು ಬೆಳೆ ಸಮೀಕ್ಷೆನ ಮಾಡ್ಬೋದು. ಮತ್ತೆ ಹಿಂದಿನ ಪೇಜ್ಗೆ ವಾಪಸ್ ಹೋಗ್ಬೇಕಾಗ್ತದೆ. ಈಗ ಸಪೋಸ್ ನಾನು ಒಂದು ಸರ್ವೆ ನಂಬರ್ ಮಾಡಿ ನಿಮಗೆ ತೋರಿಸ್ಕೊಡ್ತೀನಿ. ಅಲ್ಲಿ ಸರ್ವೆ ನಂಬರ್ ಅಂತ ಇದೆ, ಅದನ್ನು ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗತ್ತೆ. ನೀವು ಬೆಳೆ ಸಮೀಕ್ಷೆನ ಮಾಡಬೇಕು ಅಂದರೆ ಕ್ಲಿಕ್ ಮಾಡಿದ ನಂತರ ನೆಕ್ಸ್ಟ್ ಪೇಜಲ್ಲಿ ಈ ರೀತಿ ಓಪನ್ ಆಗುತ್ತೆ. ನಿಮ್ಮ GPS survey ಕೂಡ ಓಪನ್ ಆಗ್ತದೆ. ಇಲ್ಲಿ ಕೆಳಗಡೆ ನೀವು ಬೆಳೆ ವಿವರಗಳನ್ನು ದಾಖಲಿಸಿ ಅನ್ನೋ ಆಪ್ಷನ್ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗುತ್ತೆ. ಮೊದಲಿಗೆ ಕೇಳುತ್ತೆ, ರೈತರ ಜಮೀನಲ್ಲಿ ವ್ಯವಸಾಯಕ್ಕೆ ಬಳಕೆಯಾಗದ ಪ್ರದೇಶವಿದೆಯೇ? ಉದಾಹರಣೆಗೆ ಕೊಟ್ಟಿಗೆ ಆಗಿರ್ಬೋದು, ಮನೆ ಆಗಿರ್ಬೋದು, ಹೊಂಡಗಳಾಗಿರ್ಬೋದು, ಯಾವ್ದಾದ್ರು ಇದೆ ಅಂತ ಕೇಳುತ್ತೆ. ನೀವು ಇಲ್ಲ ಅಂತ ಸೆಲೆಕ್ಟ್ ಮಾಡ್ಕೊಂಡು ನೆಕ್ಸ್ಟ್ ಒಂದು ಪಾಪ ಬರುತ್ತೆ, ಅದನ್ನ ಹೌದು ಅಂತ ಕ್ಲಿಕ್ ಮಾಡಬೇಕಾಗುತ್ತೆ. ತದನಂತರ ನೆಕ್ಸ್ಟ್ ಒಂದು ಆಪ್ಷನ್ ಬರುತ್ತೆ, ಈ ತಾಕಿನಲ್ಲಿ ಪಾಳು ಪ್ರದೇಶ ಇದೆಯೇ ಅಂತ ಕೇಳುತ್ತೆ. ಇದ್ರೆ ಎಸ್ ಅಂತ ಹಾಕ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅಂತ ಹಾಕಿ ನೆಕ್ಸ್ಟ್ ಒಂದು ಪಾಪಲ್ಲಿ ನೀವು ಇದನ್ನ ಹೌದು ಅಂತ ಮಾಡಬೇಕಾಗತ್ತೆ. ಇಷ್ಟಾದ ನಂತರ ಜಮೀನಿನ ಬೆಳೆಯನ್ನು ನಮೂದಿಸಿ ಅನ್ನೋ ಕಾಲಮ್ಗೆ ಬಂದು ನಿಮ್ಮ ಜಮೀನಿಗೆ ಹಾಕಿರ್ತಕ್ಕಂಥ ಬೆಳೆನ ಇಲ್ಲಿ ನಮೂದು ಮಾಡಬೇಕಾಗತ್ತೆ. ನೀವು ಇಂಗ್ಲೀಷಲ್ಲಿ ಟೈಪ್ ಮಾಡ್ತಾ ಅಂದ್ರೆ, ಈಗ ಸಪೋಸ್ ನಾನು ರಾಗಿ ಅಂತ ಟೈಪ್ ಮಾಡ್ತಾ ಇದ್ದೀನಿ, ಅಲ್ಲಿ ರಾಗಿ ಕಾಲಮ್ ಬರುತ್ತೆ. ಉದಾಹರಣೆಗೆ ನೀವು ಇನ್ನೂ ಮೆಕ್ಕೆಜೋಳ ಆಗಿತ್ತು ಅಂದರೆ ಅಲ್ಲಿ ಮೇಜ್ ಅಂತ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಆ ಮೇಜ್ ಆಪ್ಷನ್ಗಳು ಕೂಡ ಆ ಥರ ಓಪನ್ ಆಗುತ್ತೆ. ಸಪೋಸ್ ನಮ್ಮ ಜಮೀನಲ್ಲಿ ತಾಂಬಾಕು ಅಂದರೆ ಹೊಗೆ ಸೊಪ್ಪನ್ನು ಹಾಕಿರೋದ್ರಿಂದ ಅಲ್ಲಿ ತಾಂಬಾಕು ಅಂತ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಸೆಲೆಕ್ಟ್ ಮಾಡ್ಕೊಂಡಿದ ನಂತರ ಆಯ್ಕೆ ಮಾಡಿದ ಬೆಳೆ ತಾಂಬಾಕು ಸರಿ ಇದೆ ಅಂತ ಕೇಳುತ್ತೆ, ಎಸ್ ಅಂತ ಮಾಡಿ. ನಂತರ ಕೆಳಗಡೆ ಬಂದು ಶುದ್ಧ ಬೆಳೆನ ಅಥವಾ ಮಿಶ್ರ ಬೆಳೆನ ಅಂತ ಕೇಳುತ್ತೆ. ನೀವು ಒಂದಕ್ಕಿಂತ ಹೆಚ್ಚಿನ ಬೆಳೆನ ಒಂದೇ ಪ್ರದೇಶದಲ್ಲಿ ಹಾಕಿದ್ರೆ ಮಿಶ್ರ ಬೆಳೆ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಕೇವಲ ಒಂದೇ ಬೆಳೆನ ಮಾತ್ರ ಹಾಕಿದ್ರೆ ನೀವಲ್ಲಿ ಶುದ್ಧ ಬೆಳೆ ಅಂತ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ತದನಂತರ ಬಿತ್ತನೆ ಸಮಯ ಅಂತ ಕೇಳುತ್ತೆ. ಅಲ್ಲಿ 25 ಅಂತ ಸೆಲೆಕ್ಟ್ ಮಾಡಿಕೊಂಡು ಯಾವ ತಿಂಗಳು ಅಂತ ಕೇಳುತ್ತೆ, ನಿಮ್ಮ ತಿಂಗಳು ಮತ್ತು ಯಾವ ವಾರದಲ್ಲಿ ನೀವು ಬಿತ್ತನೆ ಮಾಡಿದ್ರಿ ಅಷ್ಟನ್ನೇ ಸೆಲೆಕ್ಟ್ ಮಾಡಿಕೊಂಡು ಕೆಳಗಡೆ ನೀರಾವರಿಯ ವಿಧ ಅಂತ ಕೇಳುತ್ತೆ. ಇಲ್ಲಿ ನೀರಾವರಿನ ಇಲ್ಲ ಮಳೆ ಆಶ್ರಿತನ ಅದನ್ನು ಹಾಕಬೇಕಾಗತ್ತೆ. ಕೆಳಗಡೆ ನಿಮ್ಮ ವಿಸ್ತೀರ್ಣ, ನಿಮ್ಮ ಯಾವ ಸರ್ವೆ ನಂಬರ್ ಈಗ ಸರ್ವೆ ಮಾಡಿದ್ರೆ ಅದರ ಎಷ್ಟು ವಿಸ್ತೀರ್ಣ ಇದೆ ಅಂತ ಅಲ್ಲಿ ನಮೂದು ಮಾಡಬೇಕಾಗತ್ತೆ. ತದನಂತರ ಇಲ್ಲಿ ಕೆಳಗಡೆ ಕ್ಯಾಮ್ರಾ 1, ಕ್ಯಾಮ್ರಾ 2, ಕ್ಯಾಮ್ರಾ 3 ಅಂತ ಇದೆ. ಇಲ್ಲಿ 3 ಫೋಟೋನ ನೀವು ಸೆರೆ ಹಿಡಬೇಕಾಗತ್ತೆ. ಮೊದಲಿಗೆ ಕ್ಯಾಮ್ರಾ 1 ಅಂತ ಕ್ಲಿಕ್ ಮಾಡಿ ನಿಮ್ಮ ಜಮೀನಿನ 35 ಅಡಿಯ ಒಳಗೆ ನಿಂತ್ಕೊಂಡು ನೀವು ಇಲ್ಲಿ ಕ್ಯಾಮ್ರಾ ಕ್ಯಾಪ್ಚರ್ ಮಾಡಬೇಕಾಗತ್ತೆ. ನೀವು ಫಸ್ಟ್ ಫೋಟೋನ ಈ ರೀತಿ ಕ್ಯಾಪ್ಚರ್ ಮಾಡಿ, ತದನಂತರ ಇದು ಛಾಯಾಚಿತ್ರ ಸೆಳೆಯಲಾಗಿದೆ ಅಂತ ಬರುತ್ತೆ. ತದನಂತರ ಎರಡನೇ ಕ್ಯಾಮ್ರಾನ ಓಪನ್ ಮಾಡಿಕೊಂಡು ಮತ್ತೆ ಒಂದು ಆ್ಯಂಗಲಿಂದ ನಿಮ್ಮ ಫೋಟೋನ ಶೂಟ್ ಮಾಡಬೇಕಾಗತ್ತೆ. ಆದರೂ ಕೂಡ ಈ ರೀತಿ ನಿಮ್ಮದು ಒಂದು ರೈಟ್ ಮಾರ್ಕ್ ಬರುತ್ತೆ, ಕೆಳಗಡೆ ಅದನ್ನು ಕ್ಲಿಕ್ ಮಾಡಿ ಎರಡನೇದು ಕೂಡ ಸೆರೆ ಇಡಲಾಗಿದೆ ಅಂತ ಬರುತ್ತೆ. ಹಾಗೆಯೇ ಮೂರನೇ ಕ್ಯಾಮ್ರಾನ ಆನ್ ಮಾಡಿಕೊಂಡು ಅದನ್ನು ಕೂಡ ಒಂದು ಪ್ಲೇಸಲ್ಲಿ ನೀವು ಕ್ಯಾಮ್ರಾನ ಓಪನ್ ಮಾಡಿಕೊಂಡು ನೀವು ಕ್ಲಿಕ್ ಮಾಡಬೇಕಾಗುತ್ತೆ, ಅದು ಕೂಡ ಅಪ್ಡೇಟ್ ಆಗುತ್ತೆ. ತದನಂತರ ಇಲ್ಲಿ ಕೆಳಗಡೆ ಮಾಹಿತಿ ಸೇರಿಸಿ ಅಂತ ಒಂದು ಆಪ್ಷನ್ ಕಾಣ್ತಿದೆ, ಅದನ್ನು ಕ್ಲಿಕ್ ಮಾಡ್ತು ಅಂದರೆ ಕೆಳಗಡೆ ನಿಮ್ಮದು ಯಾವ ಬೆಳೆ ಮತ್ತು ಎಷ್ಟು ಎಕರೆ ಇದೆ ಎಲ್ಲ ಡೀಟೇಲ್ಸ್ ಕೂಡ ಇಲ್ಲಿ ಶೋ ಆಗುತ್ತೆ. ಶುದ್ಧ ಬೆಳೆನ ಅಥವಾ ಮಳೆ ಆಶ್ರಿತನ ಅಂತ ಎಲ್ಲ ಕರೆಕ್ಟ್ ಆಗಿತ್ತು ಅಂದರೆ ಬೆಳೆ ವಿವರಗಳು ಉಳಿಸಿ ಅಂತ ಬಂದು ಒಂದು ಪಾಪ ಬರುತ್ತೆ, ಅದನ್ನು ಹೌದು ಅಂತ ಎಸ್ ಅಂತ ಮಾಡಬೇಕಾಗುತ್ತೆ. ತದನಂತರ ಇಲ್ಲಿ ಬೆಳೆ ವಿವರ ಅಪ್ಲೋಡ್ ಮಾಡಲು ಯಶಸ್ವಿಯಾಗಿದೆ ಅಂತ ಬರುತ್ತೆ. ಇಷ್ಟಾಯಿತು ಅಂದ್ರೆ ನಿಮ್ಮದು ಒಂದು ಸರ್ವೆ ನಂಬರು ಯಶಸ್ವಿಯಾಗಿ ಸರ್ವೆ ಆಯಿತು. ಅದೇ ರೀತಿ ನೀವು ಎರಡನೇ ಸರ್ವೆ ನಂಬರ್ನು ಕೂಡ ಸೆಲೆಕ್ಟ್ ಮಾಡಿ ನೀವು ಈ ರೀತಿ ಮಾಡ್ತು ಅಂದ್ರೆ ಪ್ರತಿಯೊಂದು ಸರ್ವೆ ನಂಬರ್ನು ಫಸ್ಟ್ ಮಾಡೋರಲ್ಲ ಅದೇ ರೀತಿ ನೀವು ಇಲ್ಲಿ ಮಾಡಬೇಕಾಗುತ್ತೆ. ನೀವು ಮಾಡಿದ ಸಮೀಕ್ಷೆ ಎಲ್ಲ ಕರೆಕ್ಟ್ ಆಗಿದೆ ಇಲ್ವಾ ಅಂತ ಇಲ್ಲಿ ಬೆಳೆ ಸಮೀಕ್ಷೆ ವರದಿ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜಲ್ಲಿ ಅಪ್ಲೋಡ್ ವಿವರ ಅಂತ ಮಾಡ್ತು ಅಂದ್ರೆ ಅಲ್ಲಿ ಅಪ್ಲೋಡ್ ಮಾಡಲಾಗಿದೆ ಅಂತ ಅಲ್ಲಿ ಗ್ರೀನಲ್ಲಿ ತೋರಿಸುತ್ತೆ. ಈ ರೀತಿ ಆಗಿತ್ತು ಅಂದ್ರೆ ನಿಮ್ದು ಒಂದು ಸರ್ವೆ ನಂಬರ್ ಆಗಿದೆ ಅಂತ. ನೆಕ್ಸ್ಟ್ ಬ್ಯಾಲೆನ್ಸ್ ಇರ್ತಕ್ಕಂಥ ಸರ್ವೆ ನಂಬರ್ನ ಕೆಳಗಡೆ ಆಪ್ಷನ್ ಕ್ಲಿಕ್ ಮಾಡಿ ಎಷ್ಟು ಸರ್ವೆ ನಂಬರ್ ಇನ್ನು ಮಾಡಬೇಕು ಅನ್ನೋದು ಡೀಟೇಲ್ಸು ಕೂಡ ಅಲ್ಲಿ ಶೋ ಆಗುತ್ತೆ. ಈ ರೀತಿ ಸ್ನೇಹಿತರೆ ನೀವು ಮನೆಯಲ್ಲೇ ನಿಮ್ಮ ಮೊಬೈಲ್ನ ಫೋನ್ನ ಬಳಸ್ಕೊಂಡು 2025-26ನೇ ಸಾಲಿನ ಬೆಳೆ ಸಮೀಕ್ಷೆನ ಖುದ್ದಾಗಿ ರೈತರೇ ಸ್ವತಃ ಮಾಡ್ಬೋದು. ಇಲ್ಲ ಅಂದರೆ ನಿಮ್ಮ ಗ್ರಾಮದ PROಗಳು ನಿಮ್ಮ ಜಮೀನಿಗೆ ಬಂದು ಬೆಳೆ ನಮೂದನ್ನ ಮಾಡ್ತಾರೆ, ನೀವು ವೆಯ್ಟ್ ಬೇಕಾದ್ರೂ ಮಾಡ್ಬೋದು. ತಕ್ಷಣ ನಿಮ್ಗೆ ಬೇಕಿತ್ತು ಅವಶ್ಯಕತೆ ಇತ್ತು ಅಂದರೆ ನೀವೇ ಖುದ್ದಾಗಿ ಕೂಡ ಈ ರೀತಿ ಮಾಡ್ಬೋದು. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಈ ವಿಡಿಯೋದ ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, AJ Tech Kannada YouTube channel ಅಂತ. ಇಲ್ಲಿ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.